ಸೀರೆ ಸೀರೆ ಅಂತ ಮುಂಚೆ ಎಲ್ಲ ಹೇಳ್ತಾ ಇದ್ವಿ, ಆದ್ರೆ ಇವಾಗ ಒಡವೆ ಒಡವೆ ಅಂತ ಹೇಳ್ತಾ ಇದೀವಿ. ಆರ್ಟಿಫಿಷಿಯಲ್ ಆಗ್ಲಿ ಗೋಲ್ಡ್ ಆಗ್ಲಿ.
ಬಂದಿದೀವಿ ಹೇಳು.
Malleswaram.
Malleswaram ಯಾಕೆ ಯಾಕೆ ಬಂದಿದೀವಿ?
ಗೊತ್ತಿಲ್ಲ.
ನನ್ನ ಸಿಸ್ಟರ್ಸ್ಗೆಲ್ಲ ಒಂದು ಇದನ್ನ ತೋರ್ಸೋಣ ಅಂತ ಬಂದಿದೀನಿ. ಏನು ಅಂದ್ರೆ ಜ್ಯುವೆಲರಿ ತೋರ್ಸೋಣ ಅಂತ ಬಂದಿದೀನಿ. ಸ್ವಲ್ಪ ಕೆಲ್ಸ ಇತ್ತು, ಹಾಗಾಗಿ ಬಂದಿದೀನಿ. ಬನ್ನಿ ತೋರಿಸ್ತೀನಿ ಹಿಂಗ ಯಾವ ತರ ಇದೆ ಜ್ಯುವೆಲರಿ, ನಿಮ್ಗೆ ತಗೊಳ್ಬೋದು.
ಈಗ Malleswaramಗೆ ಬಂದಿದ್ದೀನಿ ನಾನು. ಇಲ್ಲಿ 8th cross ಅಲ್ಲಿ ಇರುವಂತ ಒಂದು ಅಂಗಡಿನಲ್ಲಿ ನಿಮ್ಗೆ ತೋರಿಸ್ತೀನಿ. ನನ್ಗಂತೂ ತಲೆನೇ ತಿರುಗ್ಬಿಡ್ತು ಅಂತ ಹೇಳ್ಬೋದು. ಎಲ್ಲರೂ ಒಂದ್ಸಲಿ ವಿಸಿಟ್ ಮಾಡ್ಲೇಬೇಕಾದಂತ ಒಂದು ಸ್ಟೋರ್ ಅಂತ ಹೇಳ್ಬೋದು. ನಾನು ಇಷ್ಟು ಕಲೆಕ್ಷನ್ ನೋಡೇ ಇರ್ಲಿಲ್ಲ. ನೀವು ಮದ್ವೆ ಆಗ್ಲಿ ಫಂಕ್ಷನ್ ಆಗ್ಲಿ ಈ ತರ ಮ್ಯಾಚಿಂಗ್ ಜ್ಯುವೆಲರಿನ ನೀವೇನಾದ್ರೂ ವೇರ್ ಮಾಡ್ತೀರಾ ಅಂದ್ರೆ ಒಂದ್ಸಲ ಭೇಟಿ ನೀಡಿ. ಏನಂತಂದ್ರೆ Online ಗಿಂತ ಕಮ್ಮಿನೇ ಇಲ್ಲಿ ಎಲ್ಲಾ ತರದ ಬೀಡ್ಸ್ ಇಂದ ಹಿಡ್ದು ಮುತ್ತಿಂದ ಹಿಡ್ದು ಎಲ್ಲ ಸೆಟ್ ಕೂಡ 1200ಗೆ ಸಿಗುತ್ತೆ ಅಂದ್ರೆ ನಂಬ್ತೀರಾ ನೀವು? Online ಗಿಂತ ತುಂಬಾ ಕಮ್ಮಿ ಇದೆ ಅಂತ ಹೇಳ್ಬೋದು. ನನಗಂತೂ ತುಂಬಾನೇ ಇಷ್ಟ ಆಯ್ತು ಈ ಸ್ಟೋರು. ಹಂಗಾಗಿ ನಾನು ಯಾಕಪ್ಪ ಈ ವಿಡಿಯೋನ ಶೂಟ್ ಮಾಡ್ಕೊಂಡೆ ಅಂತ ಅಂದ್ರೆ, ನಾನು ಪರ್ಸನಲ್ ಕೆಲ್ಸಕ್ಕೆ ಅಂತ ನಾನು ಶುಕ್ರವಾರ ಆಗಿರೋದ್ರಿಂದ ದೇವಸ್ಥಾನಕ್ಕೆ ಅಂತ ಅನ್ಬಿಟ್ಟು ನಾನು ತುಂಬಾ ಸಲ ಇಲ್ಲಿ ದೇವಸ್ಥಾನಗಳು ತುಂಬಾ ಇಷ್ಟ ನನಗೆ ಅಂತ ಅನ್ಬಿಟ್ಟು ನಾನು ಅವಾಗ ಅವಾಗ ಹೋಗ್ತಾ ಇರ್ತಿದ್ದೆ. ಇವಾಗ 2-3 ತಿಂಗಳಿಂದ ಹೋಗೇ ಇರ್ಲಿಲ್ಲ. ಶುಕ್ರವಾರ ಅಲ್ವಾ, ಹಂಗೆ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ಕೊಂಡ್ ಬರೋಣ ಅಂತ ಅನ್ಬಿಟ್ಟು ಮೊನ್ನೆ ಚಿಕ್ಕಪೇಟೆಗೆ ಹೋಗಿ ಒಂದು ವಿಡಿಯೋ ಮಾಡ್ಕೊಂಡಿದ್ದೆ ನಾನು. ಬೀಡ್ಸ್ದು ಒಂದು ಇದನ್ನ ಸರ ಮಾಡಿಸ್ಕೊಂಡ್ ಬಂದಿದ್ನಲ್ವಾ, ನೀವೆಲ್ಲರೂ ತುಂಬಾ ಕೇಳ್ತಾ ಇದ್ದೀರಾ ಯಾವ ಅಂಗಡಿ, ಅಂಗಡಿ ನೇಮ್ ಹೇಳಿ, ಎಷ್ಟು ಗ್ರಾಮ್ ಇದೆ, ಆಮೇಲೆ ಎಷ್ಟಾಯ್ತು ಪ್ರೈಸು ಅಂತೆಲ್ಲ ಕೇಳ್ತಾ ಇದ್ರಿ ಅಲ್ವಾ. ಇದು ಆಮೇಲೆ ಇನ್ನೊಬ್ರು ಬಂದ್ರು ಅಲ್ಲೇನೆ. ಅವ್ರದ್ದು ಏನಾಯ್ತು ಅಂತಂದ್ರೆ, ನಾನು ಮಾಡಿಸಿ ಹಾಕೊಬೇಕು ಅಷ್ಟ್ರಲ್ಲಿ ಬಂದ್ರು, ಅಕ್ಕ ಈ ಸರ ಚೆನ್ನಾಗಿದೆ ನಾನು ಮಾಡಿಸ್ಬೇಕು ಅನ್ಕೊಂಡೆ, ಕೊಡಿ ಒಂದ್ಸಲ ಹಾಕೊಂಡ್ ನೋಡ್ತೀನಿ ಫೋಟೋ ತಗೊಂಡು, ಈ ಸೀರೆಗೆ ಮ್ಯಾಚ್ ಆಗುತ್ತಾ ಅಂತ ಅನ್ಬಿಟ್ಟು ಈಸ್ಕೊಂಡ್ರು. ಸರಿ ಹಾಕೊಂಡ್ ನೋಡಿ ಅಂತ ಅನ್ಬಿಟ್ಟು ಕೊಟ್ಟಾಗ ಅವ್ರು ಹೇಳಿದ್ದು, ಹೌದಾ ನಾನೊಂದು ಮಾಡಿಸ್ಕೋತೀನಿ, ಎಷ್ಟಾಯ್ತಕ್ಕ, ಒಂದ್ 700 ರೂಪಾಯಿ ಆಯ್ತಾ ಅಂತ ಅಂದ್ರು. ಇಲ್ಲ ಇದಾಗಿದ್ದು 3200 ಅಂತ ಅಂದೆ. ಅವ್ರಿಗೆ ತುಂಬಾ ಶಾಕ್ ಆಯ್ತು. ಅವರು ಇನ್ನೊಂದು ಅವ್ರ ಫೋನಲ್ಲಿ ಇದ್ದಂಥ ಫೋಟೋನ ತೋರ್ಸಿದ್ರು ನನಗೆ, ನೋಡಿ ಇದನ್ನ ನಾನು ಜಾತ್ರೆಲಿ ತಗೊಂಡಿದ್ದು 275 ರೂಪಾಯಿ, ಇದೇ ತರ ಇದೆ ತಾನೆ, ನಾನೊಂದು 500 ರೂಪಾಯಿ 600 ರೂಪಾಯಿ ಆಗುತ್ತೆ ಅಂತ ಅನ್ಬಿಟ್ಟು ಬಂದ್ರೆ ನೀವು ಇಷ್ಟೊಂದು ಹೇಳ್ತಾ ಇದ್ದೀರಾ ಅಂದ್ರು. ಇಲ್ಲ ನಾನು ಇದಕ್ಕೆ ಬೆಳ್ಳಿದನ್ನ ಹಾಕ್ಸಿದ್ದೀನಲ್ವಾ, ಅದಕ್ಕೆ ಸ್ವಲ್ಪ ಪ್ರೈಸ್ ಜಾಸ್ತಿ ಆಯ್ತು ಅಂತಂದೆ. ಅದು ಹಾಕ್ಸಿಲ್ಲ ಅಂತಂದ್ರೂ ಒಂದು ಸರ ಮಾಡ್ಸೋದಕ್ಕೆ 1000 ರುಪಿ 1200 ಆದ್ರೂ ಬೇಕಾಗತ್ತೆ ಆ ಒಂದು ಬೀಡ್ಸ್ನ ತಗೋತೀವಿ ಅಂತಂದ್ರೆ. ಹಂಗಾಗಿ ನಿಜವಾಗ್ಲೂ ನನಗೆ ಎಲ್ಲರಿಗೂ ಅಫೋರ್ಡ್ ಮಾಡೋಕ್ಕಾಗಲ್ಲ ಅಲ್ವಾ, ಹಂಗಾಗಿ ನಿಮ್ಗೆ ಎಲ್ಲರಿಗೂ ಯೂಸ್ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಹೋಗಿದ ತಕ್ಷಣ ನನಗಂತೂ ಮುತ್ತಿಂದಿರ್ಬೋದು, ಆಮೇಲೆ ಒಂದು ರಿಸೆಪ್ಷನ್ಗೆ ಬಳಸುವಂಥ ಓಲೆಗಳು ಎಷ್ಟು ಚೆನ್ನಾಗಿದೆ ಅಂದ್ರೆ ಅದಂತೂ ತುಂಬ ಇಷ್ಟ ಆಗೋಯ್ತು ನನಗೆ. ದೇವರಾಜ್ ಅಂತ ಇದು ಸ್ಟೋರು ತುಂಬಾನೇ ಚೆನ್ನಾಗಿದೆ. ಎಲ್ಲ ಥರದ್ದು ಬೀಡ್ಸ್ ಇರ್ಬೋದು, ಮುತ್ತಿರ್ಬೋದು, ಆಮೇಲೆ ಬ್ಯಾಂಗಲ್ಸ್ ಇರ್ಬೋದು, ಮದ್ವೆಗಳಿಗೆ, ರಿಸೆಪ್ಷನ್ಗೆ ಎಲ್ಲದಕ್ಕೂ ಕೂಡ ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ನೀವು ಒಂದ್ಸಲ ನೋಡಿದ್ರೆ ನೀವು ಹಾಕೋತಿರೋ ಬಿಡ್ತಿರೋ ಗೊತ್ತಿಲ್ಲ, ಒಟ್ನಲ್ಲಿ ಒಂದ್ 2-3 ಜೊತೆ ಅಂತೂ ತಗೊಂಡ್ಬಿಡ್ತೀರಾ. ಒಂದ್ 5,000 ರೂಪಾಯಿ ಒಳಗಡೆ ಹೋದ್ರೆ ಒಂದ್ 2-3 ಸೆಟ್ಟನ್ನ ನಾವು ತಗೊಂಡ್ಬರ್ಬೋದು. ನೋಡಿ ಇದು ಎಷ್ಟು ಚೆನ್ನಾಗಿದೆ, ಎಷ್ಟು ಕ್ಲಿಯರ್ ಆಗಿ ಆ ಒಂದು ಇದೆಲ್ಲ ಲಕ್ಷ್ಮಿದು ಇದೆಲ್ಲ ಮುಖವಾಡ ಎಲ್ಲ ಇದೆ ಅಲ್ವಾ. ನನಗಂತೂ ಸಖತ್ ಇಷ್ಟ ಆಯ್ತು. ಆಮೇಲೆ ಇದು ಮಾತ್ರ ಅಲ್ಲ, ನೀವು ಬೈತಲೆ ಬಟ್ಟಿಯಿಂದ ಹಿಡಿದು ಕೂದಲಿಗೆ ಹಾಕೋತೀವಲ್ಲ ಹಣೆಗೆ, ಆ ಬೈತಲೆ ಬಟ್ಟಿಯಿಂದ ಹಿಡಿದು ಡಾಬ್ವರೆಗೂ ಕೂಡ ಇದೆ ಇಲ್ಲಿ. ಏನ್ ಮದ್ವೆಗಾಗ್ಲಿ ಫಂಕ್ಷನ್ಗಾಗ್ಲಿ ಏನ್ ಬೇಕು ಅದೆಲ್ಲಾನು ಕೂಡ ಒಂದೇ ಪ್ಲೇಸಲ್ಲಿ ಸಿಕ್ಬಿಡುತ್ತೆ. ಜನ ಅಂತೂ ತುಂಬಾನೇ ಇದ್ರು ಅಂತ ಹೇಳ್ಬೋದು. ನೀವು ನೋಡ್ತಾ ಇದ್ದೀರಾ, ನಾನು ಅಲ್ಲಿ ಪರ್ಮಿಷನ್ ತಗೊಂಡೆ, ಒಂದು ಇದನ್ನ ಮಾಡ್ಕೋತೀನಿ, ತುಂಬಾ ಜನಕ್ಕೆ ಯೂಸ್ ಆಗುತ್ತೆ ಇದು ಅಂತ. ಆಮೇಲೆ ಅವರು ಕೂಡ ಪರ್ಮಿಷನ್ ಕೊಟ್ರು, ಹಂಗಾಗಿ ಮಾಡ್ಕೊಂಡೆ. ನಿಮ್ಮೆಲ್ಲರಿಗೂ ಯೂಸ್ ಆಗ್ಲಿ ಅನ್ನೋದಕ್ಕೋಸ್ಕರ ಹೋಗಿ ನಿಮ್ಗೆಲ್ಲರಿಗೂ ಗೊತ್ತಲ್ವಾ ನನ್ಗೇನು ಅಷ್ಟು ಇಷ್ಟ ಆಗಲ್ಲ ಅಂತ ಹೇಳಿ, ಆದ್ರೂ ನನ್ಗೇನೆ ನಾನು ಯೂಸ್ ಮಾಡ್ತೀನೋ ಬಿಡ್ತೀನೋ ಒಂದ್ 2-3 ಜೊತೆ ತಗೊಂಡೇ ಬಿಡೋಣಪ್ಪ ಅಂತ ಅಂದ್ಬಿಟ್ಟು ಅಷ್ಟು ಆಸೆ ಆಗೋಯ್ತು. ನಮ್ ದೀಪುಗೂ ಕೂಡ ಫೋನ್ ಮಾಡ್ಬಿಟ್ಟು, ನೋಡು ದೀಪು ಎಷ್ಟು ಸೂಪರ್ ಆಗಿದೆ ಎಲ್ಲಾನು ಕೂಡ ಡಿಟೇಲ್ ಆಗಿ ಅಲ್ಲಿ ಏನದು ಲಕ್ಷ್ಮಿ ಇದೆಲ್ಲ ಇರುತ್ತೆ ನೋಡಿ, ಯಾವ್ಯಾವ ಡಿಸೈನ್ ಇದೆ ಅಂತಾನೆ ನನ್ಗೆ ಹೇಳಕ್ ಆಗ್ತಾ ಇಲ್ಲ, ಅಷ್ಟು ಇದೆ. ನನ್ಗೆ ಒಂಥರ ಇದಾಯ್ತು. ಆಮೇಲೆ ನಮ್ ದೀಪುಗ್ ಫೋನ್ ಮಾಡಿದೆ, ದೀಪು ನೋಡು ಎಷ್ಟು ಸೂಪರ್ ಆಗಿದೆ, ಒಂದ್ಸಲಿ ಬರ್ಬೇಕು ಇಲ್ಲಿಗೆ. ಇವಾಗ ಒಬ್ರೇ ಹೋದ್ರೆ ಏನ್ ಗೊತ್ತಾ, ನಮ್ಗೆ ಕನ್ಫ್ಯೂಸ್ ಆಗ್ಬಿಡುತ್ತೆ, ಯಾವ್ದು ತಗೊಳ್ಳೋದು ಯಾವ್ದು ಬಿಡೋದು ಎಲ್ಲ ಕನ್ಫ್ಯೂಸ್ ಆಗ್ಬಿಡುತ್ತೆ. ಹಂಗಾಗಿ ಫ್ರೆಂಡ್ ಜೊತೆ ಅಥವಾ ಫ್ಯಾಮಿಲಿ ಜೊತೆ ಹೋದ್ರೆ ಸೂಪರ್ ಅಂದ್ರೆ ಸೂಪರ್ ಆಗಿದೆ. ಫ್ರೆಂಡ್ಸ್, ನೀವು ಯಾರಾದ್ರೂ ಫಂಕ್ಷನ್ ಇದೆ, ನಿಮ್ಗೆ ಈ ಥರ ಜ್ಯುವೆಲರಿಗಳು ಇಷ್ಟ ಆಗುತ್ತೆ ಅಂದರೆ ಖಂಡಿತವಾಗ್ಲೂ ಒಂದ್ಸಲ ಭೇಟಿ ಕೊಡಿ ಅಂತ ಹೇಳ್ತೀನಿ. ತುಂಬ ಕಮ್ಮಿ ಬೆಲೆಗೆ ಇದೆ ಅಲ್ವಾ, ಹಾಗಾಗಿ ಎಲ್ಲರಿಗೂ ಇಷ್ಟ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗ್ತಿದ್ರೆ ಗೊತ್ತಲ್ಲ, ಈ ಒಂದು ಒಳ್ಳೆ ಮಾಹಿತಿನ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ, ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಇನ್ನು ಅಷ್ಟೇ ಆದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇದನ್ನ ನೋಡ್ತಾ ಇದ್ರಲ್ವಾ, ಬರೀ 1000 ರುಪಿಗೆ ಇದೆ, 800, 1000 ರುಪಿಗೆ, ಆಮೇಲೆ 200ಗೂ ಇದೆ. ನೋಡಿ ಎಷ್ಟು ಚೆನ್ನಾಗಿದಾವಲ್ವಾ, ನೋಡ್ತಾ ಇದ್ರೇನೆ ಇನ್ನೊಂದು ಸ್ವಲ್ಪ ನೋಡಬೇಕು ಅಲ್ಲೇ ನಿಂತ್ಕೊಂಡು. ಆ ಅಂಗಡಿಯಿಂದ ಬರೋದಕ್ಕೆ ಮನ್ಸಾಗ್ತಾ ಇಲ್ಲ. ನನ್ನ ಮಗ ಅಮ್ಮ ಹೊಟ್ಟೆ ಹಸಿತಾ ಇದೆ ಬಾ ಏನಾದ್ರು ತಿನ್ನೋಣ ಅಂತ ಹೇಳ್ತಾ ಇದ್ದಾನೆ. ಅಯ್ಯೋ ಇರೋ ಇದು ನೋಡ್ತೀನಿ ಅದ್ ನಾನು ಹಾಕೊಳ್ಳಲ್ಲ, ಆದ್ರೂ ನನ್ಗೇನೋ ಒಂಥರ ಆಸೆ, ನೋಡ್ಬೇಕು ಇದು ನೋಡ್ಬೇಕು ಅದ್ ನೋಡ್ಬೇಕು ಅಂತ. ಇವರು ಕಸ್ಟಮರ್ ಒಬ್ರು ತಗೊಳಕ್ಕೆ ಅಂತ ಬಂದಿದ್ರು, ಅವರು ಕೂಡ ಹಂಗೇನೆ ಬಂದವರು ನೋಡ್ತಾನೇ ಇದ್ರು, ಯಾವ್ದು ತಗೊಳ್ಳೋದು ಯಾವ್ದು ಬಿಡೋದು ಅಂತಾನೆ ಗೊತ್ತಾಗಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ. ಅದರಲ್ಲಿ ಇಯರಿಂಗ್ಸ್ ಇರ್ಬೋದು, ಲಾಂಗ್ ಸರ ಇರ್ಬೋದು, ನೆಕ್ಲೆಸ್ ಇರ್ಬೋದು, ಬರೀ 1200ಗೆ ಸಿಗುತ್ತೆ ನಿಮಗೆ. 200, 180 ಆ ಥರನೂ ಕೂಡ ಇದೆ. ರೇಂಜ್ ನೋಡಿಕೊಂಡು ನೀವು ತಗೊಳ್ಬೇಕಾಗತ್ತೆ. ಎಲ್ಲನೂ ಕೂಡ ಸೂಪರ್ ಅಂದರೆ ಸೂಪರ್ ಆಗಿದೆ. ನಾನು ಅವ್ರ ಜೊತೆ ಹೇಳ್ತಾ ಇದ್ದೆ, ನಿಮ್ಗೆ ಯಾವ್ದು ಇಷ್ಟ ಆಯಿತು, ಇದು ಇಷ್ಟ ಆಯ್ತಾ ಅಂತ. ಅವ್ರ ಯಜಮಾನರು ಕೂಡ ಅದನ್ನೇ ಇಷ್ಟಪಟ್ಟರು, ಹಂಗಾಗಿ ಅದನ್ನು ಪರ್ಚೇಸ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ರು. ಆಮೇಲೆ ಡೈಮಂಡ್ ಥರ ಕಾಣಿಸುತ್ತಲ್ಲ ಅದು ಕೂಡ ಇದೆ. ಅದು ಮಾತ್ರ ಅಲ್ಲ, ಎಲ್ಲ ಥರನೂ ಇದೆ. ನೀವು ಒಂದ್ಸಲ ಭೇಟಿ ಕೊಟ್ಬಿಟ್ರೆ ಎಲ್ಲ ಪೂರ್ತಿಯಾಗಿ ನೋಡ್ಕೊಳ್ಬೋದು. ಚೋಕರ್ ಇರ್ಬೋದು, ಎಷ್ಟೊಂದ್ ಥರ, ಒಂದ್ ಥರ ಎರಡು ಥರ ಅಂತ ನನಗಂತೂ ಹೇಳೋದಕ್ಕಾಗ್ತಾ ಇಲ್ಲ. ಅಷ್ಟು ಥರದಲ್ಲಿ ಅಷ್ಟು ವೆರೈಟಿನಲ್ಲಿ ಈ ಒಂದು ಶಾಪ್ ಇದೆ ಅಂತ ಹೇಳ್ಬೋದು. ಫಸ್ಟ್ ಫ್ಲೋರಲ್ಲಿದೆ. ನೀವು ಯಾರಾದರೂ ಹೋಗೋರಿದ್ರೆ ಇಲ್ಲಿ ಇದನ್ನ ಹಾಕ್ತೀನಿ, ನೋಡಿಕೊಂಡು ಈಸಿಯಾಗಿ ಹೋಗಿ ನೀವು ತಗೋತಿರೋ ಇಲ್ವೋ ಒಂದ್ಸಲಿ ಆದರೂ ಭೇಟಿ ಕೊಡಿ ಅಂತ ಹೇಳ್ತೀನಿ. ಆಮೇಲೆ ನಾನೊಂದು ನೋಡಿ ಇಯರಿಂಗ್ಸ್ ನೋಡಿ, ಪುಟ್ ಪುಟ್ಟದು ಇಷ್ಟಪಡ್ತಾರಲ್ವ ಕೆಲವ್ರು ಹೆಣ್ಮಕ್ಳು, ಅದು ಕೂಡ ಇದೆ. ಆಮೇಲೆ ಈ ಕಾಲೇಜ್ಗೆ ಹೋಗ್ಬೇಕಾದ್ರೆ ಎಲ್ಲ ಬಳಸ್ತೀವಲ್ವ ಜೀನ್ಸ್ಗೆಲ್ಲ, ಒಂಥರ ಬ್ರಾಸ್ಲೆಟ್ ಥರನೂ ಇರಬೇಕು, ಈ ಕಡ ಥರನೂ ಇರಬೇಕು, ಅದೇ ಥರನೂ ಇದೆ ನೋಡಿ. ಎಷ್ಟು ಚೆನ್ನಾಗಿದೆ ಇದು. ಇದಕ್ಕೆ ಒಳ್ಳೆ ಬ್ರೈಡಲ್ಗೆ ಬಳಸ್ತಾರಲ್ಲ ಆ ಥರ ಸೂಪರ್ ಅಂದ್ರೆ ಸೂಪರ್ ಆಗಿದೆ. ಪ್ರೈಸ್ ಎಲ್ಲ ತುಂಬಾನೇ ಕಮ್ಮಿ ಇದೆ ಅಂತ ಹೇಳ್ಬೋದು. ಇದನ್ನ ಯಾವ್ದು ತಗೊಂಡ್ರು 1200 ಏನೋ ಹೇಳಿದ್ರು ಅವರು, ಸರಿಯಾಗಿ ನಂಗೆ ನೆನಪಾಗ್ತಾ ಇಲ್ಲ. ಯಾವುದು ಇಲ್ಲಿ ಎಷ್ಟಿದೆ ನೋಡಿ, ಅದು ಯಾವ್ದು ಬೇಕಾದ್ರೂ ನೀವು ತಗೊಳ್ಬೋದು ಅಂತ ಹೇಳಿದ್ರು. ಸಖತ್ ಅಂದ್ರೆ ಸಖತ್ತಾಗಿದೆ ಯಪ್ಪ. ನಂಗೆ ನೋಡಿ ಒಂದ್ಸಲಿ ನಿಮ್ಗೆ ನೋಡ್ತಾ ಇದ್ರೆ ವಿಡಿಯೋದಲ್ಲಿ ತಲೆ ಗಿರ್ರ ಅಂತ ಇದೆ ಅಲ್ವಾ, ಇಷ್ಟೊಂದು ಡಿಸೈನ್ ಇದೆಯಾ ಇಲ್ಲಿ ಅಂತ. ಅಷ್ಟು ಡಿಸೈನ್ ಇದೆ, ಅಷ್ಟು ಸೂಪರ್ ಆಗಿ ಅಂದ್ರೆ ಸೂಪರ್ ಆಗಿ ಶಾಪ್ ಕೂಡ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಫಸ್ಟ್ ಫ್ಲೋರ್ ಅಲ್ಲಿ ಇದೆ. ಹೋಗ್ತಿದ್ದಂಗೆ ನಿಮ್ಗೆ, ನನ್ಗೆ ಗೊತ್ತೇ ಇರ್ಲಿಲ್ಲ ಇದು. ಆಮೇಲೆ ಸ್ವಲ್ಪ ಇದನ್ನೆಲ್ಲ ಹಾಕೊಂಡು ಮ್ಯಾಪ್ ಹಾಕೊಂಡು ಬಂದ್ವಿ. ಆಮೇಲೆ ಫಸ್ಟ್ ಫ್ಲೋರ್ ಬರ್ತಿದ್ದಂಗೆನೆ ಈ ತರ ಲಿಫ್ಟ್ ಓಪನ್ ಆಗ್ತಿದ್ದಂಗೆ ನಿಮ್ಗೆ ಫಸ್ಟ್ ಕಾಣಿಸೋದು ಈ ಬೈತಲೆ ಬಟ್ಟು ಅಂತ ಏನ್ ಹೇಳ್ತೀವಿ ಅದು. ಆಮೇಲೆ ಜಡೆಗೆ ಹಾಕೋತೀವಲ್ಲ ಹಿಂದೆಗಡೆ ಪೂರ್ತಿಯಾಗಿ ಜಡೆ ಎಣ್ದ್ಬಿಟ್ಟು ಅದ್ರ ಮೇಲೆ ಅದು ಕಾಣಿಸುತ್ತೆ ಈ ತರ. ಆಮೇಲೆ ಪರ್ಮಿಷನ್ ತಗೊಂಡು ಈ ತರ ಎಲ್ಲ ಮಾಡ್ಕೊಂಡು ವಿಡಿಯೋನ ನಿಮ್ಗೆಲ್ಲರಿಗೂ ಯೂಸ್ ಆಗ್ಲಿ ಅಂತ ಅಂದ್ಬಿಟ್ಟು ನಾನು ಬಂದಿದ್ದು. ಅವರೊಬ್ರು ಅಂದಿದ್ರಲ್ವ ನನಗೆ ಚಿಕ್ಕಪೇಟೆನಲ್ಲಿ, ಅಯ್ಯೋ ಒಂದ್ 5,000 500 ರೂಪಾಯಿ 600 ರೂಪಾಯಿ ಆಗುತ್ತೆ ಅಂತ ಬಂದೆ, ಇಷ್ಟೊಂದಾ ಅಂತ ಅಂದ್ರಲ್ವಾ, ಅದೊಂದು ಮನ್ಸಲ್ಲಿತ್ತು. ಎಲ್ಲಾರ್ಗೂ ಯೂಸ್ ಆಗುವಂತ ವಿಡಿಯೋ ನಾವು ನೆಕ್ಸ್ಟ್ ಮಾಡ್ಬೇಕು ಅಂತ ಅಂದ್ಬಿಟ್ಟು ಇಲ್ಲಿ ನೋಡ್ತಾ ಇದ್ದೀರಾ ಅಲ್ವಾ, ಎಷ್ಟು ಸಖತ್ತಾಗಿದೆ ಅಂದ್ರೆ ಸೂಪರ್ ಅಂದ್ರೆ ಸೂಪರ್ ಆಗಿತ್ತು. ನನ್ಗಂತೂ ತುಂಬಾನೇ ಇಷ್ಟ ಆಯ್ತು ಅಂತ ಹೇಳ್ಬೋದು ನೋಡಿ. ಆಮೇಲೆ ಡಾಬ್ವರೆಗೂ ಇದೆ, ಡಾಬ್ ಕೂಡ ಇಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಡಿಸೈನ್ ನೋಡಿ ಯಾವ್ಯಾವ ತರ ಡಿಸೈನ್ ಇದೆ ಇಲ್ಲಿ, ಎಲ್ಲ ತರದ್ದು. ನೀವು ಮೇಲೆ ಮ್ಯಾಚಿಂಗ್ ಎಲ್ಲ ಇಷ್ಟಪಡ್ತೀರಾ ಫಂಕ್ಷನ್ಗಳಿಗೆ ಅಂದ್ರೆ, ಯಾರಾದ್ರೂ ಫಂಕ್ಷನ್ ಮಾಡ್ತಿದ್ರೆ ಅವ್ರಿಗೆ ಶೇರ್ ಮಾಡಿ ಆಯ್ತಾ, ಅವ್ರಿಗೆಲ್ಲರಿಗೂ ಯೂಸ್ ಆಗ್ಲಿ ಅಂತ. ನೋಡಿ ಸೂಪರ್ ಅಂದ್ರೆ ಸೂಪರ್ ಆಗಿದೆ, ನಿಮಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ನಾನು ಎಲ್ಲರಿಗೂ ಯೂಸ್ ಆಗೋ ವಿಡಿಯೋನೇ ನೆಕ್ಸ್ಟ್ ಹಾಕ್ಬೇಕು ಅಂತ ಅನ್ಕೊಂಡಿದ್ದೆ, ಹಂಗಾಗಿ ಈ ವಿಡಿಯೋನ ಶೂಟ್ ಮಾಡ್ಕೊಂಡು ಬಂದೆ. ಇದು ಯಾವುದು ಪ್ರಮೋಷನ್ ಅಲ್ಲ, ನೀವು ಪ್ರಮೋಷನ್ ಅನ್ಕೊಂಡ್ಬಿಟ್ಟಿರ. ಆಮೇಲೆ ನಾನು ನಿಮ್ಗೋಸ್ಕರ ಯೂಸ್ ಆಗ್ಲಿ ಅಂದ್ಬಿಟ್ಟು ಹೆಂಗಿದ್ರು ಟೆಂಪಲ್ಗೆ ಹೋಗ್ತಿದ್ನಲ್ವಾ, ಚಂದುಗೂ ಕೂಡ ರಜಾ ಇದೆ ಇವಾಗ, ಅವನು ಟೆಂಪಲ್ ಕರ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಇಬ್ರು ಹೋಗಿ, ಆದ್ರೆ ಟೆಂಪಲ್ಗೆ ಹೋದ್ವಿ. ಆದ್ರೆ 6 ಗಂಟೆ ಆಗುತ್ತೆ ಅನ್ಸುತ್ತೆ ಓಪನ್ ಮಾಡೋದು. ಆದ್ರೆ ನಾನು ಮಾರ್ನಿಂಗೇ ಹೋಗ್ಬಿಡ್ತಿದ್ದೆ, ಪ್ರತಿ ಸಲನೂ ಬೆಳಿಗ್ಗೆನೆ ಹೋಗ್ಬಿಟ್ರೆ ಇದಾಗುತ್ತೆ. ನೋಡಿ ಕಾಲೇಜ್ ಹುಡ್ಗಿರ್ಗೆ ಅಥವಾ ಎಲ್ಲರೂ ಹಾಕೋಬೋದು ಇದನ್ನ ಡ್ರೆಸ್ಗೆ. ಸೂಪರ್ ಆಗಿ ಅಂದ್ರೆ ಸೂಪರ್ ಆಗಿದೆ. ಇದಂತೂ ನಂಗೆ ಸಖತ್ ಇಷ್ಟ ಆಯ್ತು. 700 ರಿಸೆಪ್ಷನ್ಗೆಲ್ಲ ಬಳಸ್ತೀವಲ್ವಾ, ಒಳ್ಳೆ ಡೈಮಂಡ್ ಇಯರಿಂಗ್ಸ್ ಇದ್ದಂಗಿದೆ, ಅಷ್ಟು ಸೂಪರ್ ಆಗಿದೆ ಅಂತ ಹೇಳ್ಬೋದು. ನೋಡಿ ತುಂಬಾ ಜನ ಇಷ್ಟಪಟ್ರು ಅದನ್ನ. ಹೇಳ್ಬೇಕು ಅಂದ್ರೆ ನಾನು ಹೋಗೋಕ್ಕಿಂತ ಮುಂಚೆ ಇಬ್ಬರು ತಗೊಂಡಿದ್ರು ಅದನ್ನ. ತುಂಬಾ ಎಷ್ಟೊಂದ್ ತರ ಇದೆ, ಎಷ್ಟೊಂದು ಡಿಸೈನ್ ಇದೆ, ಮತ್ತೆ ತುಂಬಾ ಇದೆ. ಹಂಗಾಗಿ ಇಬ್ರು ತಗೊಂಡ್ರು. ಅದಾದ್ಮೇಲೆ ನಾನು ಇವ್ರು ತಗೊಂಡ್ರಲ್ಲ ಅಂತ ನೋಡೋದಕ್ಕೆ ಹೋದ್ರು, ನನಗೂ ಸಖತ್ ಇಷ್ಟ ಆಗೋಯ್ತು ಅದು. ಇಲ್ಲೆಲ್ಲ ನೋಡ್ತಾ ಇದ್ದೀರಲ್ವಾ, ಲಿಫ್ಟ್ ಇಂದ ಬರ್ತಿದಂಗೆನೆ ಇದೇ ಫಸ್ಟ್ ಕಾಣಿಸೋದು. ಈ ತರ ಇದೆ. ನಾನು ಇದ್ರಲ್ಲಿ ಬ್ಲ್ಯಾಕ್ ಒಂದು ಇಷ್ಟ ಆಯ್ತು ನನ್ನ ಮಗನ್ಗೆ, ಅಮ್ಮ ಇದನ್ನ ತಗೋ ನಿಂಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಕಾಟನ್ ಸ್ಯಾರಿಗೆ ಅಂತ. ಆಮೇಲೆ ಇದು 300, ನೀವು ಯಾವ್ದು ತಗೊಂಡ್ರು 300 ಇದೆ. ಹಂಗಾಗಿ ಅದೊಂದನ್ನ ನಾನು ತಗೊಂಡೆ.
ನೋಡಿ. ಆಮೇಲೆ ನಮಗೆ ಓಪನ್ ಮಾಡಿ ತೋರಿಸಿ ಅಂದರೂ ಕೂಡ ತೋರಿಸ್ತಾರೆ. ಆನ್ಲೈನ್ಗಿನ್ನ ಕಮ್ಮಿನೇ ಇದೆ ಪ್ರೈಸ್. ನೋಡಿ ಹೆಂಗ್ ಗುಡ್ಡೆ ಹಾಕೊಂಡಿದ್ದಾರೆ ಇಲ್ಲೆಲ್ಲ. ಡಾಬ್ ಇರ್ಬೋದು, ಆಮೇಲೆ ಅದೇ ನಿಮ್ಗೆ ಹೇಳಿದ್ನಲ್ಲ ನೆಕ್ಲೆಸ್ಗಳು, ಆಮೇಲೆ ರೂಬಿ ಅರಳು ಅಂತ ಏನು ಕರೀತಾರೆ ಅವು ಎಲ್ಲ ಥರದ್ದು ಇದೆ ಅಪ್ಪ ಇಲ್ಲಿ. ಸೂಪರ್ ಅಲ್ಲ? ನೀವು ಒಂದ್ಸಲ ಯಾವಾಗಾದ್ರೂ ಮಲ್ಲೇಶ್ವರಂ ಕಡೆ 8th ಕ್ರಾಸ್ಗೆ ಹೋದಾಗ ಒಂದ್ಸಲ ಭೇಟಿ ನೋಡಿ, ನಿಮ್ಗೂ ಇಷ್ಟ ಆಗುತ್ತೆ. ಹೆಂಗ್ ಕಾಣಿಸ್ತಾ ಇದೆ ನನ್ನ ಒಂದು ಪುಟ್ಟದು ಏನದು ನೆಕ್ಲೆಸ್, ಪುಟ್ಟ ನೆಕ್ಲೆಸು ಬ್ಲ್ಯಾಕ್ ಕಲರಲ್ಲಿ ತಗೊಂಡಿದ್ದೀನಿ. ಹೆಂಗ್ ಕಾಣಿಸ್ತಾ ಇದೆ ಅಂತ ತಿಳಿಸಿ ಆಯ್ತಾ. ನಿಮ್ಗೆಲ್ಲರೂ ಯೂಸ್ ಆಗಿದೆ ಈ ವಿಡಿಯೋ ಅಂತ ನಾನು ಅನ್ಕೊಂಡಿದ್ದೀನಿ. ಯಾಕೆಂದ್ರೆ ಅಂದ್ರೆ ಎಲ್ಲರಿಗೂ ಯೂಸ್ ಆಗುತ್ತೆ ಇದು, ಚಿಕ್ಕ ಮಕ್ಳಿಗೆ ದೊಡ್ಡೋರ್ಗೆ ಅಂತಲ್ಲ, ಎಲ್ಲಾರ್ಗು ಫಂಕ್ಷನ್ ಅಂದ್ರೆ ನಮ್ಗೆ ಹೆಣ್ಮಕ್ಳಿಗೆ ಇವಾಗಂತೂ ಗೋಲ್ಡ್ ತಗೊಳಕ್ಕೆ ಆಗಲ್ಲ, ತುಂಬಾನೇ ರೇಟ್ ಆಗ್ಬಿಟ್ಟಿದೆ, 10,000 ಆಗ್ತಾ ಇದೆ. ಇದೆಲ್ಲ ಎಲ್ಲಿ ತಗೊಳಕ್ಕಾಗತ್ತೆ ಇವಾಗ ಅನ್ಸುತ್ತೆ. ಒಂದಿನ ಎರಡು ದಿನ ಯೂಸ್ ಮಾಡ್ತೀರಾ ಅಂದ್ರೆ ಖಂಡಿತವಾಗ್ಲೂ ಇದನ್ನ ಬಳಸ್ಕೋಬಹುದು. ಆರಾಮಾಗಿ ನೀಟಾಗಿ ಮೇಂಟೈನ್ ಮಾಡಿದ್ರೆ ತುಂಬಾ ವರ್ಷಗಳ ಕಾಲ ಕೂಡ ನಾವ್ ಇದನ್ನ ಇಟ್ಕೊಳ್ಬೋದು. ಏನ್ ಒಂದಿನಕ್ಕೆ ಎರಡು ದಿನಕ್ಕೆ ಅಂತ ಏನು ಇಲ್ಲ, ಮೇಂಟೈನ್ ಮಾಡ್ಬೇಕು ಅಷ್ಟೇನೆ. ಕೆಲವ್ರು ಹೇಳ್ತಾ ಇರ್ತಾರೆ, ಅಯ್ಯೋ ನಮ್ಗೆ ಈ ತರ ಜ್ಯುವೆಲರಿಗಳು ಇಷ್ಟನೇ ಆಗಲ್ಲ ಅಂತ. ಕೆಲವರು ನಮ್ಮ ಹತ್ರ ದುಡ್ಡಿಲ್ಲ ಅಂತಾರೆ, ತುಂಬಾ ಜ್ಯುವೆಲರಿನ ಕಲೆಕ್ಷನ್ ಮಾಡಿರ್ತಾರೆ ಅವರು. ಆದ್ರೆ ಅವ್ರು ಮನ್ಸಿರ್ಬೇಕಷ್ಟೇ, ಏನೇ ತಗೋಬೇಕಂದ್ರೂ ನಾವು ಮನ್ಸಿದ್ರೆ ಎಷ್ಟು ಬೇಕಾದ್ರೂ ನಾವು ಮಾಡ್ಕೊಳ್ಬೋದು. ಇವಾಗ ಟೆಂಪಲ್ಗೆ ಹೋದ್ವಿ. ಟೆಂಪಲ್ಗೆ ಹೋದ್ರೆ ಇಲ್ಲಿಂದನೇ ನಮ್ಮ ಶಿವಪ್ಪನ ದರ್ಶನ ಮಾಡ್ಕೊಂಡ್ವಿ. ನಮಗ್ ಕಾಣಿಸ್ತು, ನಿಮಗ್ ಕಾಣಿಸ್ತಾ ಇಲ್ಲ, ಹಂಗೂ ಝೂಮ್ ಮಾಡ್ದೆ ಆಗ್ಲಿಲ್ಲ, ಡೋರು ಕ್ಲೋಸ್ ಆಗ್ಬಿಟ್ಟಿತ್ತು. ನನ್ನ ಮಗ ಅಮ್ಮ ಹೊಟ್ಟೆ ಹಸಿ ಅಂದ, ಹಂಗಾಗಿ ಅವನಿಗೆ ಊಟ ಕೊಡಿಸ್ಬಿಟ್ಟು ಅಲ್ಲಿಂದ ಕರ್ಕೊಂಡು ಬರ್ಬೇಕಾದ್ರೆ ಮಳೆ ಬರ್ತಾ ಇದೆ, ಬೇಗ ಬಾ ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು ಅರ್ಜೆಂಟಲ್ಲಿ ಅಲ್ಲಿಂದ ಅವನಿಗೆ ಸ್ವಲ್ಪ ಲ್ಯಾಪ್ಟಾಪ್ ಎಲ್ಲ ನೋಡ್ಬೇಕಾಯ್ತು. ಹಂಗಾಗಿ ಅದನ್ನು ಕೂಡ ಎಲ್ಲ ನೋಡ್ಕೊಂಡು ಆಮೇಲೆ ಇಲ್ಲಿ ನನಗೆ ಒಂದ್ಸಲಿ ಬಂದ್ಬಿಟ್ರೆ ತುಂಬಾ ಇಷ್ಟ ಆಗ್ಬಿಡುತ್ತೆ. ಗಂಗಮ್ಮ ದೇವಿ ಆಗ್ಬೋದು, ಆಮೇಲೆ ಶಿವನ್ ಟೆಂಪಲ್ ಆಗ್ಬೋದು, ಆಮೇಲೆ ನಂದಿ ಆಗ್ಬೋದು. ನೀವ್ ಯಾರಾದ್ರೂ ಬಂದಿದ್ರೆ ತಿಳಿಸಿ ಆಯ್ತಾ. ನನ್ಗೆ ಹಂಗಾಗಿ ಇಲ್ಲಿ ಒಂದ್ಸಲಿ Malleswaram ಬಂದ್ರೆ ತುಂಬಾ ಇಷ್ಟ ಆಯ್ತಾ. ಈ ದೇವಸ್ಥಾನಗಳೆಲ್ಲ ನೋಡಕ್ಕೆ ನಾನು ಪ್ರತಿ ಸಲ ಬರ್ತಾ ಇದ್ದೆ. ಮಂತ್ಲಿ ಒನ್ಸ್ ಅಂತೂ ನಾನು ಖಂಡಿತ ವಿಸಿಟ್ ಮಾಡ್ತಿದ್ದೆ. ಆದ್ರೆ ಏನ್ ಮಾಡೋದು, ಇವಾಗ ಬರ್ತಾ ಇಲ್ಲ. ಹಂಗಾಗಿ ಒಂದ್ಸಲ ವಿಸಿಟ್ ಮಾಡೋಣ ಅಂತ ಅಂದ್ಬಿಟ್ಟು ಬಂದು ಒಂದೆರಡು ಅದೇ ಹೇಳ್ದಂಗೆ ಮಗನಿಗೆ ಊಟ ಕೊಡಿಸ್ಕೊಂಡು ಅಲ್ಲಿಂದ ಸ್ವಲ್ಪ ಲ್ಯಾಪ್ಟಾಪ್ ನೋಡ್ಬೇಕಾಯ್ತು, ಅದನ್ನು ಕೂಡ ನೋಡ್ಕೊಂಡು ಅಲ್ಲಿಂದ ಹೊರಟ್ವಿ. ಎಷ್ಟು ಚೆನ್ನಾಗಿದೆ, ಮಳೆ ಬರಂಗಾಗಿದೆಯಲ್ಲ, ಹಂಗಾಗಿ ನೇಚರ್ ನೋಡಿ. ಇಲ್ಲಂತೂ ಕಾಡ್ಮಲ್ಲೇಶ್ವರ ದೇವಸ್ಥಾನ ಇದು, ನೀವೆಲ್ಲರಿಗೂ ಗೊತ್ತಿರುತ್ತೆ. ಹೋಗ್ಬೇಕಾದ್ರೆ ನೆಲ್ಲಿಕಾಯಿ ತಗೊಂಡು ಹಿಂಗೆ ಹೋಗ್ತಾ ಇದೀವಿ, ಎಲ್ಲಾನು ಕೂಡ ನೋಡ್ಕೊಂಡು. ಇಲ್ಲೂ ಕೂಡ ರೋಡ್ ಸೈಡಲ್ಲೂ ಇರುತ್ತೆ, ಇಯರಿಂಗ್ಸ್ ಆಗ್ಬೋದು, ಅದೆಲ್ಲ ಯಾವ್ದು ಬೇಕೋ ಅದನ್ನ ತಗೊಳ್ಬೋದು, ಮ್ಯಾಚಿಂಗು ಅದು ಇದು ಅಂತ. ನಮ್ಮ Malleswaram ಮಾತ್ರ ಯಾವಾಗ ನೋಡು ಬ್ಯುಸಿನೇ ಇರುತ್ತೆ.
ಅಂಗಡಿ ಹೆಸರು ಕರೆಕ್ಟಾಗಿ ನೋಡ್ಕೊಳ್ಳಿ, Devraj jewellery ಅಂತ ಹೇಳಿ 8th cross ಅಲ್ಲೇ ಇದೆ. ನೀವು ಮ್ಯಾಪ್ ಹಾಕೊಂಡ್ ಬೇಕಾದ್ರೂ ಹೋಗ್ಬೋದು. ತುಂಬಾನೇ ಚೆನ್ನಾಗಿದೆ. ಈ ವಿಡಿಯೋ ನಿಮ್ಗೇನಾದ್ರೂ ಯೂಸ್ ಆಯ್ತು 1% ಆದ್ರೂ ಅಂತ ಅನ್ಸಿದ್ರೆ ಲೈಕ್ ಮಾಡಿ, ಯಾರಿಗಾದ್ರೂ ಯೂಸ್ ಆಗಂಗಿದ್ರೆ ಇದನ್ನ ಶೇರ್ ಮಾಡಿ, ತುಂಬಾ ಜನಕ್ಕೆ ಯೂಸ್ ಆಗುತ್ತೆ ನನ್ನ ಸಿಸ್ಟರ್ಸ್ಗೆ. Thank you.